ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ರೆಡಿಮೇಡ್ ಜಾಮೂನ್ ಪೌಡರಿಂದ ಜಾಮೂನ್ ಮಾಡ್ತಾ ಇದ್ದೀನಿ. ಜಾಮೂನ್ ಮಾಡೋದಕ್ಕೆ ಮೊದಲಿಗೆ ನಾನು ಇವಾಗ ಜಾಮೂನ್ ಮಾಡ್ತಿದ್ದೀನಿ ನೋಡಿ. ಜಾಮೂನ್ ಮಾಡೋದಕ್ಕೆ ಮೊದಲಿಗೆ ನಾನೊಂದು ಬೌಲ್ ತಗೊಂಡಿದ್ದೀನಿ. ಬೌಲ್ಗೆ ನಾನು ಒಂದು ಪಾಕೆಟು MTR jamun powder ತಗೊಂಡಿದ್ದೀನಿ. ಜಾಮೂನ್ ಪೌಡರ್ ಹಾಕ್ಕೊಂಡು ನೋಡಿ ಇವಾಗ ಅದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಗಂಟಿಲ್ದಂಗೆ. ಅದರಲ್ಲಿ ಸ್ವಲ್ಪ ಹಾಲು ಸ್ವಲ್ಪ ನೀರು ಮಿಕ್ಸ್ ಮಾಡಿದ್ದೀನಿ. ಒಂದು ಅರ್ಧ ಗ್ಲಾಸ್ ಹಾಲು ಅರ್ಧ ಗ್ಲಾಸ್ ನೀರು ಮಿಕ್ಸ್ ಮಾಡಿದ್ದೀನಿ ನೋಡಿ. ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಲು ಮಿಕ್ಸ್ ಮಾಡಿಕೊಂಡು ನಾವು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳೋಣ. ಕಲಸೋದು ನಾವು ಚಪಾತಿ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ತೀವಲ್ಲ ಆ ಥರ ಕಲಿಸ್ಬಾರ್ದು, ಲೇಸಾಗಿ ನಾವು ಕಲಿಸ್ಕೋಬೇಕಾಗುತ್ತೆ. ನಿಧಾನಕ್ಕೆ ನಾವು ಪ್ರೆಸ್ ಮಾಡ್ದೇ ಕಲಿಸ್ಕೋಬೇಕಾಗುತ್ತೆ ಮೇಲೆ ಮೇಲೇ. ನೋಡಿ ಕಲಿಸ್ತಾ ಇರೋದು ಗೊತ್ತಾಗ್ತಿದೆ ಅಲ್ಲ, ತುಂಬ ಪ್ರೆಸ್ಸೇ ಮಾಡಬಾರ್ದು ಅದನ್ನು, ಆ ಥರ ಕಲಿಸ್ಕೋಬೇಕಾಗುತ್ತೆ. ಒಳಗಡೆ ಟೊಲ್ಲಾಗಿರಬೇಕು, ಆ ಥರ ಕಲಿಸ್ಕೋಬೇಕು, ಗೂಡು ಗೂಡಾಗಿರಬೇಕು ನೋಡಿ. ಆ ಥರ ಕಲಿಸ್ಕೊಂಡು ನೋಡಿ ಚೆನ್ನಾಗಿ ಉಂಡೆ ಮಾಡ್ಕೊಳ್ತಿದ್ದೆ. ಒಂದು 2 ನಿಮಿಷ 3 ನಿಮಿಷ ಮುಚ್ಚಿಟ್ರೆ ಸಾಕು. ಮುಚ್ಚಿಟ್ಟ ಮೇಲೆ ನಾವು ಅಷ್ಟೊತ್ತಿಗೆ ಒಂದು ಸಕ್ಕರೆ ಪಾಕಕ್ಕೆ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ನಾನು 2 ಕಪ್ಪು ಸಕ್ಕರೆ ಹಾಕ್ಕೊಂಡಿದ್ದೀನಿ, 3 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. 3 ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇವಾಗ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪುಡಿನ ಹಾಕ್ಕೊಂಡು ನೆಲ್ಲ ಚೆನ್ನಾಗಿ ಕುದಿಯೋಕೆ ಬಿಡೋಣ. ಒಂದೇಳೆ ಪಾಕ ಬರಬಾರ್ದು, ಅಂಟು ಪಾಕ ಬಂದರೆ ಸಾಕಾಗುತ್ತೆ. ಇದನ್ನು ಇವಾಗ ನಾವು ಪಕ್ಕಕ್ಕೆ ಇಟ್ಕೊಂಬಿಡೋಣ. ಎಣ್ಣೆ ಇಟ್ಟಿದ್ದೀನಿ. ಸಕ್ಕರೆ ಪಾಕನ ಪಕ್ಕಕ್ಕೆ ಇಟ್ಬಿಟ್ಟು ಎಣ್ಣೆ ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಇದನ್ನು ನಿಧಾನಕ್ಕೆ ಈ ಥರ ಪ್ರೆಸ್ ಮಾಡಿ ಉಂಡೆ ಮಾಡಬಾರ್ದು. ಉಂಡೆ ಮಾಡುವಾಗಲೂ ನಾವು ಲೇಸಾಗಿ ಮೇಲೆ ಮೇಲೇ ರೌಂಡ್ ಮಾಡ್ಕೋಬೇಕಾಗುತ್ತೆ, ಒಳಗಡೆ ಗೂಡು ಗೂಡಂಗೆ ಇರಬೇಕಾಗುತ್ತೆ. ಈ ಥರ ಪ್ರೆಸ್ ಮಾಡ್ದೇ ರೌಂಡಾಗಿ ಇದು ಮಾಡಬೇಕಾಗುತ್ತೆ. ನೋಡಿ ಹಸಿಟ್ಟು ಯಾವ ಥರ ಇರಬೇಕಂದ್ರೆ ಒಳಗಡೆ ಈ ಥರ ಗೂಡು ಗೂಡಾಗಿ ಇರಬೇಕಾಗುತ್ತೆ. ಈ ಥರ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ ಇವಾಗೆಲ್ಲ ಉಂಡೆ ಮಾಡ್ಕೊಳ್ಳೋಣ. ಎಲ್ಲ ಒಂದೇ ಮೀಡಿಯಮ್ ಸೈಜಾಗಿ ಕ್ಲೀನಾಗಿ ಉಂಡೆ ಮಾಡ್ಕೋಬೇಕು. ನಾವು ಹೆಂಗಂದ್ರೆ ಹಂಗೆ ಮಾಡಿದ್ರೆ ಎಣ್ಣೆಲಿ ಹಾಕಿದಾಗ ಒಡ್ಕೊಬಿಡುತ್ತೆ ಎಲ್ಲನೂ. ಮತ್ತು ಇದು ತುಂಬ ಹೊತ್ತು ನೆಂದ್ರೂ ನಮಗೆ ಒಳಗಡೆ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಒಂದೊಂದನ್ನೇ ಎಣ್ಣೆ ಮೀಡಿಯಮಾಗಿ ಕಾಯ್ದಿರಬೇಕು, ತುಂಬ ಜೋರು ಎಣ್ಣೆ ಕಾಯಬಾರ್ದು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಾವು ಮೀಡಿಯಮಲ್ಲೇ ಕಾಯ್ದಿರಬೇಕು. ಒಂದು ಮೀಡಿಯಮಲ್ಲಿ ಕಾಯ್ದಿದ್ರೆ ಎಣ್ಣೆನ ಹಾಕ್ಕೊಂಡು ನೋಡಿ ಒಂದೊಂದೇ ಹಾಕ್ಕೊಳ್ತಾ ಇದ್ದೀನಿ ಜಾಮೂನ. ಜಾಮೂನ ಹಾಕ್ಕೊಂಡು ನಾವು ಒಂದೆರಡು ಸೆಕೆಂಡ್ ಬಿಟ್ಟು ನಾವು ತಿರುಗಿಸ್ಕೊಳ್ತಾ ಇರಬೇಕಾಗುತ್ತೆ. ಉಲ್ಟಾ ಉಲ್ಟಾ ತಿರುಗಿಸ್ತಾನೆ ಇರಬೇಕಾಗುತ್ತೆ, ಕೈ ಬಿಡದೇನೆ ನಾವು ಈ ಕಡೆ ಆ ಕಡೆ ತಿರುಗಿಸ್ತಾ ಇರಬೇಕಾಗುತ್ತೆ. ಇಲ್ಲಾಂದರೆ ಒಂದು ಕಡೆ ಬೆಳ್ಳಗೆ ಒಂದು ಕಡೆ ಕಲರ್ ಆಗಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಗೋಲ್ಡನ್ ಕಲರ್ ಬರೋ ತನಕ ನಾವು ಬೇಯಿಸ್ಕೋಬೇಕಾಗುತ್ತೆ. ನನ್ನ ವೀಡಿಯೋ ಲೆಂತ್ ಆಗುತ್ತೆ ಅಂತ ಫುಲ್ಲು ತಿರುಗಿಸೋದು ತೋರಿಸಿಲ್ಲ, ಸ್ವಲ್ಪನೇ ತೋರಿಸಿದ್ದೀನಿ. ಇವಾಗ ಮತ್ತೆ ನೋಡಿ ಇನ್ನೊಂದು ಟ್ರಿಪ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಟ್ರಿಪ್ ಹಾಕ್ಕೊಂಡು ನಾವು ನೋಡಿ ಈ ಥರ ಹಾಕ್ಕೋಬೇಕಾಗುತ್ತೆ. ಒಂದೊಂದೇ ಹಾಕ್ಕೊಂಡು ನಾವು ಇವಾಗ ಸ್ವಲ್ಪ ತಿರುಗಿಸೋದನ್ನು ತೋರಿಸ್ತೀನಿ ಯಾವ ಥರ ಅಂತೇಳಿ.
ತಿರುಗಿಸೋದನ್ನು ಮಾತ್ರ ತೋರಿಸ್ತೀನಿ ಇದರಲ್ಲಿ. ನೋಡಿ, ಇವಾಗ ಸ್ವಲ್ಪ ಮೇಲಕ್ಕೆ ಬಂದಿದೆ ಅಲ್ವಾ, ಉಂಡೆ ಉಂಡೆ ಎಲ್ಲ ಮೇಲೆ ಬಂದಮೇಲೆ ಈ ಥರ ಬಂದಮೇಲೆ ನಾವು ತಿರುಗಿಸ್ಕೊಳ್ತಾ ಇರಬೇಕಾಗುತ್ತೆ. ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಬೇಕಾಗುತ್ತೆ ನಾವು. ನೋಡಿ ಯಾವ ಥರ ತಿರುಗಿಸ್ತಿದೆ ಅಂತ ನೋಡಿ. ನಮ್ಮ ವೀಡಿಯೋನ ಮೊದಲನೇ ಸಾರಿ ನೋಡ್ತಿರೋರು ಯಾರಾದರೂ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಕಮೆಂಟ್ ಮಾಡಿ, ನಮಗೆ ಒಳ್ಳೊಳ್ಳೆ ಕಮೆಂಟ್ ಮಾಡಿ, ಲೈಕ್ಸ್ ಮಾಡಿ, ನಮಗೆ ಪ್ರೋತ್ಸಾಹ ಕೊಡಿ. ನೀವು ಲೈಕ್ ಕಮೆಂಟ್ ಮಾಡ್ತಿದ್ರೆ ನಮ್ಗೆ ಇನ್ನೂ ವೀಡಿಯೋ ಮಾಡಬೇಕು ಅನ್ನೋ ಉತ್ಸಾಹ ಜಾಸ್ತಿ ಆಗುತ್ತೆ. ಹೊಸ ಹೊಸ ಅಡುಗೆಗಳನ್ನ ಮಾಡೋದಕ್ಕೆ ನಮಗೆ ಹುಡ್ಕೋದಕ್ಕೆ ಸುಲಭ ಆಗುತ್ತೆ. ನೋಡಿ, ಇವಾಗ ಮುಚ್ಚಿಟ್ಬಿಡೋಣ. ಸ್ವಲ್ಪ ಹೊತ್ತು ಒಂದು ಅವರ್ ಮುಚ್ಚಿಟ್ಬಿಟ್ರೆ ನಮಗೆ ಜಾಮೂನ್ ರೆಡಿ ಆಗಿಬಿಡುತ್ತೆ. ಜಾಮೂನ್ ರೆಡಿಯಾಗಿದೆ ನೋಡಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕ.